Dharmasthala ನಡೆದಂಥ ನೂರಾರು ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರ SITಗೆ ವಹಿಸಿದೆ. ಈಗಾಗಲೇ ನಿನ್ನೆಯಿಂದ SIT Mangaluru ಕಡೆ ಬಂದು ತನಿಖೆಯನ್ನು ನಡೆಸ್ತಾ ಇದೆ. ಈ ತನಿಖೆ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆಸಬೇಕು. ಮತ್ತು ಜೊತೆಗೆ ನಾವು ರಾಜ್ಯ ಸರ್ಕಾರವನ್ನು ಕೇಳ್ತಾ ಇರ್ತಕ್ಕಂಥದ್ದು, ವೇದವಲ್ಲಿಯಿಂದ ಹಿಡಿದು ಪದ್ಮಲತಾ, ಮಾವುತ ಇರ್ಬೋದು, ಮತ್ತು ಜೊತೆಗೆ ಅಲ್ಲಿ ಇನ್ನೂ ನೂರಾರು ಅಸಹಜ ಸಾವುಗಳಿಗೆ ಎಲ್ಲರೂ SITಯ ತನಿಖೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ಒಟ್ಟಾರೆಯಾಗಿ ಏನಪ್ಪ ಅಂತೇಳಿದ್ರೆ, ಇಲ್ಲಿಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಬಾರ್ದು, ಮತ್ತೊಂದು ಮಾಡಬಾರ್ದು ಅನ್ನುವಂಥ ವಿಷಯಗಳನ್ನು ಈಗಾಗಲೇ ಪತ್ರಿಕೆಗಳಲ್ಲಿ ಮತ್ತು ನೋಟಿಸ್ ಕೊಡುವಂಥ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈಗ ಹೈಕೋರ್ಟ್ನಿಂದ ನೋಟಿಸು ಸಹ ಈಗಾಗಲೇ ಲಾಯರ್ ಮುಖಾಂತರ ಕೆಲವೊಂದು 350-400 ಜನ ಕಳಿಸಿದ್ದಾರೆ ಅಂತ ಸುದ್ದಿಯಾಗಿದೆ. ಆದರೆ ನಾವು ಕೇಳ್ತಕ್ಕಂಥದ್ದು, ಸುಮಾರು 40 ವರ್ಷಗಳಿಂದ ಇಲ್ಲಿ ನಡೀತಕ್ಕಂಥ ಅಸಹಜ ಸಾವುಗಳಿಗೆ ಮತ್ತು ಕೊಲೆ ಮತ್ತು ಅತ್ಯಾಚಾರಗಳು ನಡೆದಿರ್ತಕ್ಕಂಥದ್ದು ಸತ್ಯ. ಈ ನಡೆದಿರ್ತಕ್ಕಂಥ ಸತ್ಯ ಆಗಿರ್ತಕ್ಕಂಥದ್ರಿಂದ ಯಾರು ಮಾಡಿದ್ದಾರೆ, ಇದರಿಂದ ಯಾರಿದ್ದಾರೆ? ಆದರೆ ಕೊಲೆ ನಡೆದಿರ್ತಕ್ಕಂಥದ್ದು ಸತ್ಯ, ಇಲ್ಲಿ ಅತ್ಯಾಚಾರ ನಡೆದಿರ್ತಕ್ಕಂಥದ್ದು ಸತ್ಯ. ಮತ್ತು ಪೊಲೀಸ್ ಇಲಾಖೆ ಆಗಲೇ ಪ್ರಾರಂಭದ ಹಂತದಲ್ಲಿ ಇರ್ತಕ್ಕಂಥ ಏನು ಸಾಕ್ಷಿ ಆಧಾರಗಳನ್ನು ನಾಶ ಮಾಡಿಸಿರ್ತಕ್ಕಂಥದ್ದು ಸತ್ಯ. ಆದರೆ ಇಲ್ಲೆಲ್ಲ ನಡೆದಿರ್ತಕ್ಕಂಥ ಸಾವುಗಳಿಗೆ ನ್ಯಾಯ ಯಾರು ಕೇಳಬೇಕು? ನಾವು ನ್ಯಾಯ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ ಮತ್ತು SIT. ಇದು ಸರಿಯಾಗಿ ನಿಷ್ಪಕ್ಷಪಾತಂಥ ತನಿಖೆಯನ್ನು ನಡೆಸಿ ಅಸಹಜ ಸಾವುಗಳಿರ್ಬೋದು, ಕೊಲೆಗಳಿರ್ಬೋದು, ಅವ್ರು ಎಲ್ಲಿಂದ ಬಂದರು, ಹೇಗಾಯಿತು ಕೊಲೆ, ಅವ್ರ ಹಿನ್ನೆಲೆ ಏನು, ಯಾಕೆ ಕೊಲೆ ಆಗಿದೆ ಅನ್ನುವಂಥದ್ದನ್ನ ಒಂದು ತನಿಖೆ ಮುಖಾಂತರ ಹೊರತಂದು ಯಾರು ಇದ್ರ ಹಿಂದೆ ಇದ್ದಾರೋ ಅವ್ರಿಗೆ ಒಂದು ಕಾನೂನುಬದ್ಧವಾಗಿ ಶಿಕ್ಷೆಯನ್ನು ಆಗಬೇಕು ಅನ್ನುವಂಥದ್ದು ಈ ಮೂಲಕ ಜನವಾದಿ ಮಹಿಳಾ ಸಂಘಟನೆಯ 9ನೇ ದಕ್ಷಿಣ ಕನ್ನಡ ಜಿಲ್ಲಾ ಸಮ್ಮೇಳನದ ಮುಖಾಂತರ ಈಗಾಗಲೇ ನಿರ್ಣಯವನ್ನು ಸಹ ತಗೊಂಡಿದೆ. ಏನಾದರೂ ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡಿ ಯಾರು ತಪ್ಪಿತಸ್ಥರ ಹೊರಗಡೆ ಎಳೆ ಬರಲಿಲ್ಲ ಅಂತೇಳಿದ್ರೆ ನಮ್ಮ ಹೋರಾಟವನ್ನು ಇನ್ನಷ್ಟು ಮುಂದುವರಿಸಬೇಕಾಗುತ್ತೆ. ಈಗಾಗಲೇ ಅಖಿಲ ಭಾರತ ಮಟ್ಟದಲ್ಲಿ ದೊಡ್ಡ ಮಟ್ಟದ ಸುದ್ದಿಯಾಗಿದೆ. ಅಖಿಲ ಭಾರತ ಮಹಿಳಾ ಸಂಘಟನೆಗಳು ಈ ವಿಷಯಗಳನ್ನು ಕೈಗೆ ಎತ್ಕೊಂಡು ರಾಷ್ಟ್ರೀಯ ಮಟ್ಟದ ಹೋರಾಟವನ್ನು ನಡೆಸಬೇಕು ಅನ್ನುವಂಥದ್ದು ಅಭಿಪ್ರಾಯಗಳನ್ನು ಚರ್ಚೆಗಳು ನಡೀತಾ ಇದೆ. ಮತ್ತು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವತ್ತು ಏನಾದರೂ ಇದು ತನಿಖೆ ಏನಾದರೂ ವಿಫಲ ಆಯಿತು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಲಿಲ್ಲ ಅಂತಂದರೆ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ರೂಪಿಸ್ತೀವಿ ಅನ್ನುವಂಥದ್ದನ್ನ ಚರ್ಚೆಗಳು ನಡೀತಾ ಇದೆ. ಇವತ್ತು ಸತ್ಯತೆಗಳು ಹೊರಗಡೆ ಬರಬೇಕು. ಆ ಹೊರಗಡೆ ಬರಲಿಕ್ಕಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ.